ಪೀಣ್ಯ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಸಹಯೋಗದಲ್ಲಿ ಪಿಐಎ ಮ್ಯಾರಥಾನ್ 2025ನ್ನು ಜೂನ್ 7ರ ಶನಿವಾರ ಯಶಸ್ವಿಯಾಗಿ ಆಯೋಜಿಸಿದರು. ಈ ಆರೋಗ್ಯ ಕೇಂದ್ರೀಕೃತ ಕಾರ್ಯಕ್ರಮವು 3ಕೆ, 5ಕೆ ಮತ್ತು 10ಕೆ ಓಟಗಳ ರೂಪದಲ್ಲಿ ಪೀಣ್ಯ ಕೈಗಾರಿಕಾ ಸಂಘದ ಸದಸ್ಯರು ಮತ್ತು ತಯಾರಿಕಾ ಕ್ಷೇತ್ರದ ಉದ್ಯೋಗಿಗಳಿಗಾಗಿ ವಿಶೇಷವಾಗಿ ರೂಪುಗೊಂಡಿದ್ದು, "ಪೀಣ್ಯ ಒಟ್ಟಿಗೆ ಓಡುತ್ತದೆ: ಉದ್ಯಮಿಗಳು, ಉದ್ಯೋಗಿಗಳು ಮತ್ತು ಶಕ್ತಿ" ಎಂಬ ಉತ್ಸಾಹದಲ್ಲಿ ಜರುಗಿತು. ಈ ಮ್ಯಾರಥಾನ್ನಲ್ಲಿ 1200ಕ್ಕೂ ಹೆಚ್ಚು ಜನರು ಉತ್ಸಾಹಭರಿತರಾಗಿ ಭಾಗವಹಿಸಿದ್ದು, ಕೈಗಾರಿಕಾ ಸಮುದಾಯದ ಆರೋಗ್ಯ ಮತ್ತು ದೈಹಿಕ ಸಾಮರ್ಥ್ಯದ ಮೇಲೆ ಅವರ ಕಟ್ಟುನಿಟ್ಟಾದ ಬದ್ಧತೆಯನ್ನು ತೋರಿಸುತ್ತದೆ. ಕಾರ್ಯಕ್ರಮದ ಉದ್ದೇಶ ಉದ್ಯೋಗಿಗಳಲ್ಲಿ ಹೃದಯದ ಆರೋಗ್ಯ ಮತ್ತು ಆರೋಗ್ಯಕರ ಜೀವನ ಕೆಲಸದ ಸಮತೋಲನದ ಮಹತ್ವವನ್ನು ಒತ್ತಿ ಹೇಳುವುದು. ಕಾರ್ಯಕ್ರಮವನ್ನು ಬೆಂಗಳೂರು ಆಸ್ಪತ್ರೆ (ಜಯನಗರ ಮತ್ತು ಕೆಂಗೇರಿ ಶಾಖೆಗಳು) ವೈದ್ಯಕೀಯ ನಿರ್ದೇಶಕ ಹಾಗೂ ಬೆನ್ನುಮೂಳೆಯ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಅಭಿಷೇಕ್ ಮನ್ಯಂ ಮತ್ತು ಪೀಣ್ಯ ಕೈಗಾರಿಕಾ ಸಂಘದ ಅಧ್ಯಕ್ಷರಾದ ಶಿವಕುಮಾರ್ ಆರ್ ಧ್ವಜ ಹಾರಿಸುವುದರ ಮೂಲಕ ಉದ್ಘಾಟಿಸಿದರು. ಲಿಂಗರಾಜ್ ಕೆಎಸ್, ಬೆಂಗಳೂರು.
Happy morning. ಇವತ್ತಿನ ಒಂದು ಕಾರ್ಯಕ್ರಮ, really we thank Bangalore Hospital, especially the first discussion had with Rajesh sir. Rajesh ಅವರು ಬಂದು ಒಂದು ಡಿಸ್ಕಸ್ ಮಾಡಿದಾಗ "We want to do one event" ಅಂತ ಹೇಳಿದರು. ನಾನು ಅದಕ್ಕೆ ಈವೆಂಟ್ ಮಾಡಬೇಕು, ಕಂಪ್ನೀಸ್ನ ರೀಚ್ ಔಟ್ ಆಗಬೇಕು ಅಂತ ಹೇಳಿದಾಗ, ನಾವು ಮ್ಯಾರಥಾನ್ ಮಾಡೋಣ, it is our dream since 5 years, 5 years dream. ಇವತ್ತಿನ ಕಾರ್ಯಕ್ರಮ 5 years dream. It's not so easy to organize the marathon 2025 in association with Bangalore Hospital ಇವತ್ತೇನು ನಾವು ಆಯೋಜಿಸಿದ್ದೀವಿ. I thank Bangalore Hospital, ಯಾಕಂದರೆ ನಮ್ಮ ಒಂದು ಈಗ IT BT companies ಕಡೆನೇ ಮ್ಯಾರಥಾನ್ಸ್ ಮಾಡ್ತಾರೆ.
so please ದಯವಿಟ್ಟು 10K start ಮಾಡೋದಕ್ಕೆ ಅತಿಥಿಗಳು ಹೋಗ್ಬೇಕು ಅಂತ ಕೇಳ್ಕೊಳ್ತೀನಿ.
ಮತ್ತು ನಮ್ಮಲ್ಲಿ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಇಷ್ಟು second largest industrial area in South East Asia ಅಂತ ಏನಿದೆ, ನಮ್ಮದು ಕೂಡ ಒಂದು ಹೆಲ್ತ್ ಆಸ್ಪೆಕ್ಟ್ಸಲ್ಲಿ ಒಂದು ಅವೇರ್ನೆಸ್ ಮೂಡಿಸ್ಬೇಕು ಮತ್ತು ಒಂದು ಗುಡ್ ಕಾಂಬಿನೇಷನ್ಸು ಅಥವಾ ಒಂದು good understanding between the entrepreneurs ಮತ್ತು ಎಂಪ್ಲಾಯೀಸ್ ಬಗ್ಗೆ ಒಂದು ಗುಡ್ ಕೊಲಾಬ್ರೇಷನ್ ವೇಯಲ್ಲಿ ನಾವು ಒಂದು ಹೆಲ್ತ್ ಆಸ್ಪೆಕ್ಟ್ಸಲ್ಲೂ ಕೂಡ ಇಂಪಾರ್ಟೆನ್ಸ್ ಕೊಡಬೇಕು. ಆ ಹೆಲ್ತ್ ಆಸ್ಪೆಕ್ಟ್ಸು ವೈಸಲ್ಲಿ ಗೌರ್ಮೆಂಟ್ಗೂ ಕೂಡ ಒಂದು ಮನವಿ ಮಾಡಬೇಕು. ನಮ್ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಇನ್ಫ್ರಾಸ್ಟ್ರಕ್ಚರ್ ಏನು ಪೂರ್ ಇನ್ಫ್ರಾಸ್ಟ್ರಕ್ಚರ್ ಇದೆ, ಅದು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸ್ಕೊಡ್ಲಿ ಅನ್ನೋ ಇದಕ್ಕೆ ಒಟ್ಟಾರೆ ನಾವು Peenya Run Together, entrepreneurs, employees and energy ಅಂತ ಒಂದು ಟ್ಯಾಗ್ಲೈನ್ ಯೂಸ್ ಮಾಡಿದ್ದೀವಿ.
ಇನ್ನೇನ್ ಸ್ಟಾರ್ಟ್ ಮಾಡ್ತಾರೆ, ದಯವಿಟ್ಟು ಯಾರು ಹೊರಡಬೇಡಿ.
ಹಾಗೆ ಇಂಡಸ್ಟ್ರಿಯಲ್ ಸ್ಪಿರಿಟ್ ಇನ್ ಮೋಷನ್ ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಕಾಂಟ್ರಿಬ್ಯೂಷನ್ ಮಾಡುವಂಥ ಒಂದು ಇಂಡಸ್ಟ್ರಿಯಲ್ ಏರಿಯಾ.
ವೆಹಿಕಲ್ಸ್ ನ ಸ್ಟಾಪ್ ಮಾಡಿಸ್ತಾ ಇದ್ದಾರೆ, because ಅಲ್ಲಿ ವೆಹಿಕಲ್ಸ್ ಕಂಪ್ಲೀಟ್ ಆಗಿ ಸ್ಟಾಪ್ ಆಗಿದೆ ಅಂದ ಮೇಲೆ ಇಲ್ಲಿ ಸ್ಟಾರ್ಟ್ ಆಗುತ್ತೆ 10K people.
ನಾವು Entrepreneur ಆಗಿ ಮತ್ತು ನಮ್ಮ ಎಂಪ್ಲಾಯೀಸು ಕೂಡ contribution, it's a huge contribution to the Indian economy ಮತ್ತು ಒಂದು ನೇಷನ್ಗೆ ಕೊಡ್ತಾ ಇದ್ದೀವಿ.
Just few minutes. Our volunteers are
ಹಾಗೆ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಕೂಡ ಮಾಡಿರೋದ್ರಿಂದ ಇಲ್ಲಿನ ಮೂಲಭೂತ ಸೌಕರ್ಯಗಳು ಅವಶ್ಯಕತೆ ಇದೆ. ಯಾಕಂದರೆ 13 ಲಕ್ಷ ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು 13,000 ಇಂಡಸ್ಟ್ರೀಸ್ ಇದೆ. ಹಾಗಾಗಿ ಒಟ್ಟಾರೆ ನಮ್ಮ ಮನವಿ ಒಂದು ಈ ಉದ್ದೇಶ ಏನಂದರೆ, ಹೆಲ್ತ್ ಆಸ್ಪೆಕ್ಟ್ಸಲ್ಲಿ even infrastructure is also most important and every person has to look after their health aspects ಮತ್ತು ಯಂಗ್ ಜನ್ರೇಷನ್ಸು. ಹಾಗಾಗಿ ಬ್ಯಾಂಗ್ಳೂರು ಹಾಸ್ಪಿಟಲ್ ಸಹಯೋಗದಲ್ಲಿ ಈ ಒಂದು ಈವೆಂಟ್ ನಡೀತಿದೆ. ನಮ್ಮ ಜೊತೆಲಿ ಅಭಿಷೇಕ್ ಅವರು ಇದ್ದಾರೆ. ಹಾಗಾಗಿ thanks to the management of Bangalore Hospital.
ಎಷ್ಟು ಜನ ಭಾಗವಹಿಸಿದ್ರು?
ಇದರಲ್ಲಿ ಟೋಟಲ್ 1500 members register ಮಾಡಿದ್ರು. ಆಮೇಲೆ ನಾವು ಲಾಸ್ಟ್ 4 ಡೇಸಲ್ಲೇ ಒಂದು ಸ್ಟಾಪ್ ಮಾಡಿದ್ವಿ. ಇನಿಷಿಯಲಿ ನಾವು ಸ್ಟಾರ್ಟ್ ಮಾಡಿದಾಗ ನಮ್ಮ ಪ್ರಿಪ್ರೇಷನ್ ಇದ್ದಿದ್ದು 500 to 600 participation ಬರ್ತಾರೆ ಅಂತ. ಅಷ್ಟು ಜನ ಬಂದಿದ್ದಾರೆ. I thank each and every participant. ಹಾಗೆ ನಮ್ಮ ಒಂದು MC Dinesh sir ಬಂದಿದ್ದಾರೆ, ಪಾಸ್ಟ್ ಪ್ರೆಸಿಡೆಂಟ್ ಕಾಸಿಯಾ ಮತ್ತು FKCCI.
Okay, thank you.
ದಯವಿಟ್ಟು ಮತ್ತೊಮ್ಮೆ.
ಮಾರ್ನಿಂಗ್. ಇವತ್ತು Bangalore Hospitals and Peenya Industrial Association ಜೊತೆಗೆ ಒಂದು ಮ್ಯಾರಥಾನ್ ಅಂತ ಒಂದು ಈವೆಂಟ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಫಸ್ಟ್ಲಿ ನಾವು ಶಿವಕುಮಾರ್ ಸರ್ಗೆ ತುಂಬ ಧನ್ಯವಾದಗಳು. PIA president ಆಗಿರೋರು ನಮಗೆ ಅವಕಾಶ ಕೊಟ್ಟಿದ್ದಾರೆ. ಅವ್ರ ಥಾಟ್ಸ್ ಏನಂದರೆ, ಪೀಣ್ಯಲ್ಲಿ ಎಂಪ್ಲಾಯೀಸ್ ಎಲ್ಲರಿಗೂ ಒಂದು ಒಳ್ಳೆ ಹೆಲ್ತ್ ಡೈರೆಕ್ಷನ್ ಇರಬೇಕು, ಹೆಲ್ತ್ ಡೈರೆಕ್ಟಿವ್ ಇರಬೇಕು ಅಂತ.
One second, one second. We know, ma'am. One second. I know. ಆಯ್ತು.
ಆ್ಯಕ್ಚುಲಿ ನಾವು ಫಸ್ಟ್ ಅವ್ರ ಹತ್ರ ಮಾತಾಡುವಾಗ ಯಾವ ಥರ ಒಂದು ಹೆಲ್ತ್ ಅವೇರ್ನೆಸ್ ಪ್ರೋಗ್ರಾಮ್ ಕಂಡಕ್ಟ್ ಮಾಡ್ಬೋದು ಅಂತ ಥಿಂಕ್ ಮಾಡಿ ಥಿಂಕ್ ಮಾಡಿ ಸರ್ ಈ ಸಜೆಷನ್ ಕೊಟ್ಟಿದ್ದರು. ನಮಗೆ ತುಂಬ ಸಂತೋಷ ಇದೆ ಈ ಇವೆಂಟಲ್ಲಿ ನಾವು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರೋದಕ್ಕೆ. ಮೇನ್ ಎಜೆಂಡಾ ಏನಂದರೆ, health, mainly heart and stroke related problems, regular walking ಒಂದು 30% ಕಡಿಮೆ ಆಗೋದಕ್ಕೆ ಚಾನ್ಸಸ್ ಇದೆ. And mental health and sedentary life style ತುಂಬ ಕಾಮನ್ ಪ್ರಾಬ್ಲಮ್ಸ್ ಇದೆ.
so ಎಲ್ಲರೂ 5K and 3K ಇಲ್ಲೇ ಹಿಂದ್ಗಡೆ ಇಟ್ಕೊಳ್ಳಿ. 10K ಮಾತ್ರ ಮುಂದೆ ನಿಂತ್ಕೊಳ್ಳಿ.
ಸೊ ಅದನ್ನೆಲ್ಲ ನಾವು ಸ್ವಲ್ಪ awareness ಮಾಡಲಿಕ್ಕೆ ಈ ಪರ್ಟಿಕ್ಯುಲರ್ ಮ್ಯಾರಥಾನ್ ಕಂಡಕ್ಟ್ ಮಾಡ್ತಾ ಇದ್ದೀವಿ.
Don't be rush,
ಈ Marathon ಉದ್ದೇಶದಿಂದ ನಾವು ಮೇನ್ಲಿ ಎರಡು ವಿಷಯಗಳು ಹೇಳಬೇಕಂತ ಆಸೆ.
sir.
ಒಂದು ಫಿಟ್ ಫ್ಯಾಕ್ಟ್ರಿ ಇನಿಷಿಯೇಟಿವ್ ಅಂತ ಸ್ಟಾರ್ಟ್ ಮಾಡೋಕ್ಕೆ ನಾವು ಶಿವಕುಮಾರ್ ಸರ್ ಪ್ರಪೋಸ್ ಮಾಡಿದ್ದೀವಿ ಪೀಣ್ಯ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಥ್ರೂ.
So all 10K people ರೆಡಿನಾ?
So fit factory initiative ಅಲ್ಲಿ ಯೋಗ ಕ್ಲಬ್ಸ್, ಆಮೇಲೆ ವಾಕಿಂಗ್ ಕ್ಲಬ್ಸ್ ಎಲ್ಲ ಇಟ್ಕೊಂಡು ಸ್ವಲ್ಪ ಹೆಲ್ತ್ ಅವೇರ್ನೆಸ್ ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಮಾಡಬೇಕು ಅಂತ ಆಸೆ ಇದೆ within the 13,000 factories that are there in Peenya.
ರೆಡಿ? ಓಕೆ, ಒಂದ್ಸರಿ ಜೋರಾಗಿ ಸೌಂಡ್ ಬರ್ಲಿ ನೋಡೋಣ. Bangalore hospital management team ಹಾಗೇನೆ ಬರಬೇಕು ಇದೇ ಸಂದರ್ಭದಲ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ, because 10K start ಆಗ್ತಾ ಇದೆ.
And the second thing is, healthy workforce is a productive workforce. We strongly believe in it. So ಆ ಹೆಲ್ದಿ ವರ್ಕ್ ಫೋರ್ಸ್ ತರಕ್ಕೆ within the industries, within the factories, within the different segments, verticals of industries, ಇದರಲ್ಲಿ ನಾವು ಏನೇನು ಹೆಲ್ತ್ ಸಂಬಂಧಪಟ್ಟು ಏನು ಸಪೋರ್ಟ್ಸ್ ಬೇಕು ಅದು ನಾವು we are very happy to provide through PIA.
ಓಕೆ, 10K ಪೀಪಲ್ಗೆ ಒಂದು ಇನ್ಸ್ಟ್ರಕ್ಷನ್ ಬಹುಶಃ ನಿಮ್ಗೆಲ್ರಿಗೂ ಸಿಕ್ಕಿರತ್ತೆ. ಎಲ್ಲರೂ 10K complete ಮಾಡಲೇಬೇಕು, because you can't 3K ಮತ್ತೆ 5Kಗೆ jump ಆಗಕ್ ಆಗಲ್ಲ, because you have a lane, you should follow the two wheeler.
We look forward for a very successful marathon today.